ಹೌದು, ನಾವು ಹೇಳಿದ್ ನಿಜ. ನಿನ್ನ ಸ್ಥಾನ ಎಲ್ಲಿ? ಮೆಟ್ಲಿಂದ ಆಚೆ. ನೀನು SC ಅಂತ ಅಂದಮೇಲೆ ನೀನು ಆಚೆನೇ ಇರಬೇಕಿತ್ತು. ನಾವು ಮಾತಿಗೆ ಸಾವಿರ ನಿನ್ನನ್ನು ಕರಿತೀವಿ, ಅದಕ್ಕೋಸ್ಕರ ನೀನು ಬಂದ್ಬಿಡೋದಾ? ನಾನು ಕಾಫಿ ಕೊಟ್ಟ ತಕ್ಷಣ ನೀನು ಕುಡಿಯೋದಾ ಅಂತ ಹೇಳಿ.
ನೀವು ಒಳಗಡೆ ಬಂದ ತಕ್ಷಣ ನಮ್ಮ ಮನೆ ಮೈಲಿಗೆ ಆಯ್ತು, ನಾವು ಇನ್ನೊಂದು ಮಾಡಿದ್ದು ಐನೂರು ಕರ್ಸ್ಬೇಕು, ಪೂಜೆ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ರು. ನಾನು ಅದಕ್ಕೆ ಕೇಳ್ದೆ, ಅಪವಿತ್ರ ಆಯ್ತಲ್ಲ ಆ ಮನೆ ಉಣ್ಸಿ ನಾನು ಕೇಸ್ ವಾಪಸ್ ಹೊರಡ್ತೀನಿ ಅಂತ ಹೇಳ್ದೆ.
ಕೊರೋನಾ, ಡೆಂಗಿಯಂತಹ ರೋಗಗಳಿಗೆ ಚಿಕಿತ್ಸೆ ಇದೆ. ಅದನ್ನ ಸೂಕ್ತ ಚಿಕಿತ್ಸೆ, ಔಷಧಿ ಕೊಟ್ಟು ಗುಣಪಡಿಸಬಹುದು. ಆದರೆ ಮನುಷ್ಯರ ಮನಸ್ಸಿನ ಕ್ರೂರತೆಗೆ, ಅದರೊಳಗಿನ ಕಾಯಿಲೆಗೆ ಔಷಧಿಯೇ ಇಲ್ಲ. ಅದರಲ್ಲೂ ಜಾತಿ ಭೇದ ಎಂಬ ಪುರಾತನ ಕಾಯಿಲೆಗೆ ಚಿಕಿತ್ಸೆ ಈವರೆಗೂ ಆಗಿಲ್ಲ. ಅದು ಹೇಗೆ ನಿರ್ಮೂಲನೆ ಮಾಡಿದ್ರೂ ಒಂದಿಲ್ಲೊಂದು ರೀತಿಯಲ್ಲಿ ಹೆಡೆ ಎತ್ತುತ್ತಲೇ ಇರುವ ವಿಷಜಂತು. ಈಗ Sakleshpur ದಿಂದ ಜಾತಿ ನಿಂದನೆಯ ಪ್ರಕರಣವೊಂದು ವರದಿಯಾಗಿದೆ. ಡೆಂಗಿ ಜಾಗೃತಿಗೆ ತೆರಳಿದ್ದ ಅಂಗನವಾಡಿ ಸಹಾಯಕಿಗೆ ಜಾತಿ ನಿಂದನೆ ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದ್ದು, Sakleshpur ತಾಲೂಕಿನ ಮಠಸಾಗರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಳೆಗಾಲ ಆರಂಭವಾಗಿದ್ದು ಎಲ್ಲೆಡೆ ಡೆಂಗಿ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಂಗನವಾಡಿ ಸಹಾಯಕಿ ತೇಜ ಎಂಬವರು ಡೆಂಗಿ ನಿಯಂತ್ರಣದ ಕುರಿತು ಜಾಗೃತಿ ಮೂಡಿಸಲು ಲಿಂಗಾಯತರ ಮನೆಯೊಳಗೆ ಹೋದರೆಂಬ ಕಾರಣಕ್ಕೆ ಜಾತಿ ನಿಂದನೆ ಮಾಡಿದ್ದು ಅಸ್ಪೃಶ್ಯತೆ ಆಚರಣೆ ನಡೆದಿರುವುದು ಬೆಳಕಿಗೆ ಬಂದಿದೆ.
ಯಾರು ಆಂಟಿ ಈಗಿನ ಕಾಲದಲ್ಲಿ ಯಾರು ಹಂಗ ಅನ್ನಲ್ಲ. ನನ್ನ ಸ್ವಂತಕ್ಕಾಗ್ಲಿ ಅಥವಾ ಇದಕ್ಕಾಗ್ಲಿ ನಾ ಬಂದಿಲ್ಲ.
ನೀವ್ ಹಂಗ ಅನ್ಕೋಬೋದು, ನಾವು ಪೂಜೆ ಮಾಡ್ತೀವಿ, ನಮ್ಗೆ ಹಂಗೆಲ್ಲ ಬರಬಾರ್ದು ನೀವು ಒಳಕ್ಕೆ.
ಅಂಗನವಾಡಿ ಸಹಾಯಕಿ ತೇಜ ನೀಡಿದ ದೂರಿನ ಅನ್ವಯ ಕುಮಾರಸ್ವಾಮಿ ಮತ್ತು ಆಕೆಯ ಪತ್ನಿ ಶ್ರುತಿ ವಿರುದ್ಧ ನಗರದ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂಗನವಾಡಿ ಸಹಾಯಕಿ ತೇಜ ಎಂಬವರು ಮನೆ ಮನೆಗೆ ತೆರಳಿ ಡೆಂಗ್ಯೂ ಬಗ್ಗೆ ಅರಿವು ಮೂಡಿಸುತ್ತಿದ್ದರು. ಈ ವೇಳೆ ಜುಲೈ 4ರಂದು ಗ್ರಾಮದ ಕುಮಾರಸ್ವಾಮಿ ಎಂಬವರ ಮನೆ ಒಳಗೆ ಹೋಗಿದ್ದರು. ಅಲ್ಲಿ ಟೀ ಕಾಫಿ ಕೊಟ್ಟಿದ್ದರು. ಆದರೆ ನಂತರ ತೇಜ ಪರಿಶಿಷ್ಟ ಜಾತಿಗೆ ಸೇರಿದ ಮಹಿಳೆ ಎಂದು ಗೊತ್ತಾದ ಬಳಿಕ ಅಂಗನವಾಡಿ ಕಾರ್ಯಕರ್ತೆ ಮಂಗಳ ಗೌರಮ್ಮರಲ್ಲಿ ಜುಲೈ 9ರಂದು ತೇಜ ಪರಿಶಿಷ್ಟ ಜಾತಿಗೆ ಸೇರಿದವಳು ಎಂದು ಗೊತ್ತಿದ್ದೂ ಕೂಡ ಯಾಕೆ ಕರೆತಂದೆ ಎಂದು ಕೇಳಿದ್ದರು. ಈ ವಿಷಯ ವಿಚಾರಿಸಲು ತೇಜ ಜುಲೈ 10ರಂದು ಕುಮಾರಸ್ವಾಮಿ ಮನೆಗೆ ಹೋದಾಗ ಕುಮಾರಸ್ವಾಮಿ ಹಾಗೂ ಅವರ ಮನೆಯವರು ನಿಂದಿಸಿ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಲಿಂಗಾಯತ ಜಾತಿಗೆ ಸೇರಿದ ಕುಮಾರಸ್ವಾಮಿ ಮತ್ತು ಪತ್ನಿ ಶ್ರುತಿ ಎಂಬವರು ಅಂಗನವಾಡಿ ಸಹಾಯಕಿಗೆ ನೀನು ನಮ್ಮ ಮನೆ ಒಳಗೆ ಯಾಕೆ ಬಂದೆ, ನೀನು ಬಂದು ಮೈಲಿಗೆ ಆಗಿದೆ ಅಂತ ಹೇಳಿ ಕಳಿಸಿದ್ದಾರೆ ಎನ್ನಲಾಗಿದೆ. ನೀನು ನಮ್ಮ ಮನೆ ಒಳಗೆ ಬರಬಾರದಿತ್ತು ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಎಂದು ವರದಿಯಾಗಿದೆ. ಅಷ್ಟೇ ಅಲ್ಲ, ಜಾತಿ ನಿಂದನೆ ಜೊತೆಗೆ ಹಲ್ಲೆಗೂ ಯತ್ನ ಮಾಡಿದ್ರು ಎಂದು ತೇಜ ಪೊಲೀಸರಿಗೆ ದೂರು ನೀಡಿದ್ದಾರೆ. ಮಹಿಳೆಯ ದೂರು ಆಧರಿಸಿ ನಗರ ಠಾಣೆಯಲ್ಲಿ ಅಸ್ಪೃಶ್ಯತೆ ದೌರ್ಜನ್ಯ ತಡೆ ಕಾಯ್ದೆ ಹಾಗೂ ಬಿಎನ್ಎಸ್ ಅಡಿ ಕೇಸ್ ದಾಖಲಿಸಲಾಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಈ ಕುರಿತು ಸಂತ್ರಸ್ತೆ ತೇಜ ಅವರೇ ಖುದ್ದು Vartha Bharati ಜೊತೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ.
ಹೀಗೆ ಮನೆ ಮನೆ ಭೇಟಿಗೋಸ್ಕರ 3:30 3:45 ಆ ಟೈಮಲ್ಲಿ ಮಕ್ಕಳನ್ನೆಲ್ಲ ಮನೆಗೆ ಬಿಡ್ತಾ ಮನೆ ಮನೆಗೆ ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸ್ತಾ ಇರುವಾಗ ಹೀಗೆ ಕುಮಾರಸ್ವಾಮಿ ಅವ್ರ ಮನೆ ಎಂಬವ್ರ ಮನೆಗೆ ಭೇಟಿ ನೀಡಿದ್ವಿ. ಅವರು ಜಾತಿ ನಿಂದನೆ ಬಗ್ಗೆ ಮೊದಲನೇ ದಿನ ಬನ್ನಿ ಒಳಗೆ ಅಂತ ಕರೆದು ಅವರೇ ಕಾಫಿ ಕೊಟ್ಟು ಚೆನ್ನಾಗಿ ಮಾತಾಡಿ ಕಳಿಸಿದ್ದಾರೆ. ಅದಾದಮೇಲೆ ಮಂಗಳವಾರ 9ನೇ ತಾರೀಕು ಆಶಾ ವರ್ಕರ್ ಮತ್ತು ಟೀಚರು ಹೋಗಿದ್ದಾರೆ ಔಷಧಿ ಸಿಂಪ್ಸಕ್ಕಂತ ಹೇಳಿ ನೋಡ್ಕೊಬಂದಾದ್ಮೇಲೆ. ಆವಾಗ ಅವರು ಟೀಚರು ಇನ್ಚಾರ್ಜು ಇಲ್ಲಿಗೆ ಹೊಸಬ್ರವರು, ಅದಕ್ಕೋಸ್ಕರ ನನ್ನನ್ನು ಅವರು 3:45 ಅನ್ನೋ ಸಮಯದಲ್ಲಿ ಕರ್ಕೊಂಡು ಹೋಗಿರೋದು. ಆಮೇಲೆ ಅವ್ರು ಹೇಳಿದ್ದಾರೆ, ಟೀಚರ್ ಲಿಂಗಾಯತರು ಅನ್ನೋದು ಆಮೇಲೆ ಗೊತ್ತಾಯಿತು ಅವರಿಗೆ. ನೀನು ಲಿಂಗಾಯತಾಗಿ ಅವಳು ಕೀಳು ಜಾತಿ ಅನ್ನೋದು ಗೊತ್ತಿದ್ದು ಕೂಡ ನೀನು ಹೆಂಗೆ ಮನೆ ಒಳಗೆ ಕರ್ಕೊಬರೋಷ್ಟು ಗೊತ್ತಾಗಲ್ವಾ, ನೀನು ಹೋಗಿ ಅವಳಿಗೆ ಬುದ್ಧಿ ಹೇಳು ಅಂತ ಹೇಳಿದ್ದಾರೆ. ಮತ್ತು ನೀನು ಅವಳು ಮಾಡಿದ್ದೇ ಊಟ ಮಾಡ್ತೀಯಂತೆ, ಅವಳು ಮಾಡಿದ್ದನ್ನ ನೀನು ಹೇಗೆ ತಿಂದು ಅದನ್ನು ಜೀರ್ಣ ಮಾಡಿಸ್ಕೊತೀಯ, ನಿನ್ನ ಮೈಗೆ ಒಗ್ಗಿಸ್ಕೊತೀಯ ಅಂತ ಕೇಳಿದ್ದಾರೆ. ಇದನ್ನು ಹೋಗಿ ಹೇಳು ಅಂತ ಕೂಡ ಟೀಚರಿಗೆ ಹೇಳಿದ್ದಾರೆ. ಅವ್ರು ಬಂದು ಹೇಳಿದ್ಮೇಲೆ ನಾನು ಕೇಳಲೇಬೇಕಾಗಿತ್ತು. ಮಂಗಳವಾರ ಸಂಜೆ ಅವರು 4 ಗಂಟೆಲಿ ಅಂಗನವಾಡಿ ಮುಗಿದ ಮೇಲೆ ನನಗೆ ಹೇಳಿದರು. ಆಮೇಲೆ ನಮ್ಮ ತಾಯಿಗೆ ಹುಷಾರಿರಲಿಲ್ಲ, ಮಂಗಳವಾರ ಸಂಜೆ ನಾನು ಆಸ್ಪತ್ರೆಗೆ ಹೋದೆ. ಹಂಗಾಗಿ ನಾನು ಅವ್ರ ಮನೆ ಹತ್ರ ಹೋಗೋಕ್ಕಾಗಲಿಲ್ಲ. ಬುಧವಾರ ಬೆಳಗ್ಗೆ 9 ಗಂಟೇಲಿ ಹೋಗಿ ಕೇಳಿದೆ 3 ಜನನೂ ಕೂಡ. ಭಾನುಮತಿಯವರು ಇದ್ದರು, ಕುಮಾರಸ್ವಾಮಿ ಅವರು ಇದ್ದರು, ಮತ್ತು ಶ್ರುತಿಯವರು ಇದ್ದರು. ಇವ್ರು 3 ಜನನೂ ಕೇಳಿದೆ, ಹೌದು ನಾವು ಹೇಳಿದ್ದು ನಿಜ, ನಿನ್ನ ಸ್ಥಾನ ಎಲ್ಲಿ, ಮೆಟ್ಲಿಂದ ಆಚೆ, ನೀನು SC ಅಂತ ಅಂದಮೇಲೆ ನೀನು ಆಚೆನೇ ಇರಬೇಕಿತ್ತು, ನಾವು ಮಾತಿಗೆ ಸಾವಿರ ನಿನ್ನನ್ನು ಕರಿತೀವಿ, ಅದಕ್ಕೋಸ್ಕರ ನೀನು ಬಂದ್ಬಿಡೋದಾ, ನಾನು ಕಾಫಿ ಕೊಟ್ಟ ತಕ್ಷಣ ನೀನು ಕುಡಿಯೋದಾ ಅಂತ ಹೇಳಿ ಕೇಳಿದರು. ಬಂದಿದ್ದಕ್ಕೆ ನಮ್ಮ ಮನೆ ಭಂಗ ಐತೆ, ನಾನು ಗಂಜಲ ಹಾಕ್ದೆ, ಕಸ ಗುಡಿಸ್ದೆ, ಮನೆ ಒರೆಸ್ದೆ, ದೇವ್ರ ಭಿನ್ನ ಆಗೋಯ್ತು ಅಂತ ಇಂಥ ಎಲ್ಲ ವರ್ಡ್ನ ಕೂಡ ಅವರು ಯೂಸ್ ಮಾಡಿ ಮಾತಾಡಿದ್ದಾರೆ ನನಗೆ.
ಅನ್ಕೋಬೋದಿತ್ತು ನೀನು.
ಯಾರು ಆಂಟಿ ಈಗಿನ ಕಾಲದಲ್ಲಿ ಯಾರು ಹಂಗ ಅನ್ನಲ್ಲ. ನನ್ ಸ್ವಂತಕ್ಕಾಗ್ಲಿ ಅಥವಾ ಇದಕ್ಕಾಗ್ಲಿ ನಾ ಬಂದಿಲ್ಲ
ನೀವ್ ಹಂಗ ಅನ್ಕೋಬೋದು, ನಾವು ಪೂಜೆ ಮಾಡ್ತೀವಿ, ನಮ್ಗೆ ಹಂಗೆಲ್ಲ ಬರಬಾರ್ದು ನೀವು ಒಳಕ್ಕೆ. ಹಂಗ್ ಬರ್ತಾರ ಹಂಗಾದ್ರೆ? ಗಂಜ ಎಲ್ಲ ಹಾಕಿ ಮನೆಯೆಲ್ಲ ಒರ್ಸ್ಕೊಂಡು ಸಂಜೆ ಪೂಜೆ ಎಲ್ಲ ಮಾಡಿ.
ನೋಡಿ. ಅಷ್ಟೆಲ್ಲ ಮಾಡಕ್ಕೆ ನೀವ್ ಅವತ್ ನಾನ್ ಬಂದ ತಕ್ಷಣ ಇಲ್ಲಿ ನೋಡಿ ಕುಮಾರ್, ನಂಗ್ ಗೊತ್ತಿಲ್ಲ ಆಂಟಿ, ನಂಗ್ ಸತ್ಯವಾಗ್ಲೂ ಗೊತ್ತಿಲ್ಲ.
ಅಲ್ಲ, ಅದಕ್ಕಿಂತಲೂ ನೀನ್ ಅರ್ಥ ಮಾಡ್ಕೋಬೋದಿತ್ತು, ನೀನ್ ಓದಿರಳು.
ನಾನು ಓದಿರೋಳು, ನಾನು ಅದಕ್ಕೋಸ್ಕರನೇ ಒಳಗ್ ಬಂದೆ. ಎಲ್ಲಾರು ಒಂದೇ ಅನ್ನೋದಕ್ಕೋಸ್ಕರನೇ ನಾನು ಒಳಗ್ ಬಂದೆ.
ಒಂದೇ ಅಂತ ನೀವು ಮಾಡ್ಕೋಬೇಡಿ. ಈಗ ನಿಮ್ಗಳ ಮನೆಗೆ ನಾವು ಬರ್ತೀವಾ?
ಅದ್ ನಿಮ್ ಇಷ್ಟ, ನಾವ್ ಬಂದ್ರೆ ಏನ್ ಬರ್ಬೇಡಿ ಅಂತ ನಾನ್ ಹೇಳೋದಿಲ್ಲ.
ಇಷ್ಟ ಪಡ್ಬಾರ್ದು. ನೀವು ಬನ್ನಿ ಅಂದ್ರೂ ನಾವು ಬರಕಿಲ್ಲ.
ನಾನು ನಿಮ್ ಮನೆ ನೋಡಕ್ಕಾಗ್ಲಿ ಅಥವಾ ನಿಮ್ ಕಾಫಿ ಕುಡಿಯಕ್ಕಾಗ್ಲಿ ನಾವ್ ಒಳಗ್ ಬರ್ಲಿಲ್ಲ.
ನಾವು ಏನ್ ಗೊತ್ತಾ, ನೀನು ಎಲ್ಲಾರ ಮನೆಗೂ ಹೋಗುವ, ಅದ್ ಬೇರೆ ವಿಚಾರ.
ನಾನ್ ಕೆಲ್ಸದ ಮೇಲೆ ಎಲ್ಲಾರ ಮನೆ ಹಂಗ್ ಹೆಂಗ್ ಒಂದೇ ಅಂತ ಬಂದೆ, ಹಂಗೆ ಬಂದಿದ್ದು.
ಬರ್ಬಾರ್ದು ಬರ್ಬಾರ್ದು ಅಂದ್ರೆ ಬರ್ಬಾರ್ದು. ಅದೊಂದು ನಿಮಗೊಂದ್ ಗೌರವ, ನಮಿಗೂ ಒಂದ್ ಗೌರವ. ಈಗ ನೀವೇನೇ ಕೊಡ್ತೀವಿ ಅಂತ ಅಂದ್ರು ನಾವು ಬರಕಿಲ್ಲ ಒಳಕ್ಕೆ. ನೀವು ಹಂಗೆ ಇರ್ಬೇಕು. ಇನ್ನೊಂದು ಹೇಳು, ನಾವು ಲಿಂಗ ಪೂಜೆ ಮಾಡ್ತೀವಿ, ಹಂಗೆಲ್ಲ ಒಳಗಡೆ ನಮಗ್ ಭಂಗ ಆದಂಗ ಅದು ಗೊತ್ತಾ? ನೀನ್ ಅವತ್ತು ಬಂದು ಹೋದಲ್ಲ, ನಮಗ್ ಕೆಲ್ಸ ಎಷ್ಟಿರ್ದು ಅಂತ ಗೊತ್ತಾ?
ಇಷ್ಟೆಲ್ಲ ಆದಮೇಲೂ ಕೂಡ ನಾನು ಅವ್ರಿಗೆ ಹೇಳಿದೆ, ಈ ಥರ ಎಲ್ಲ ಮಾತಾಡಬೇಡಿ, ನಂಗೆ ತುಂಬ ನೋವಾಗುತ್ತೆ ಅಂತ. ಆದರೂ ಅವ್ರು ಕೇಳಿಲ್ಲ. ನಿಮ್ಮ ಜಾತಿಯವರು ಓದಿದರೆ ಅದು ನಿಮ್ಮ ಮನೆ ಬಾಗ್ಲ ಹತ್ರನೇ ಇಟ್ಕೊಳ್ಳಿ, ನಮ್ಮ ಲಿಂಗಾಯತರುಗಳ ಮನೆ ಬಾಗ್ಲ ಹತ್ರ ತರಬೇಡಿ ಅಂತ ಕೂಡ ಹೇಳಿದರು. ಆಮೇಲೆ ಆ ಹೆಂಗಸು ಸ್ವಲ್ಪ ಜೋರಾಯ್ತಿದ್ದಂಗೆ ಕುಮಾರಸ್ವಾಮಿ ಅವ್ರು ಬಂದರು. ನಾನು ಹೇಳ್ತೀನಿ ಇರು ಅಂತ ಹೇಳಿ, ನಮ್ಮನೆ ಆಗಿದ್ದಕ್ಕೆ ನಾವು ಇಷ್ಟಕ್ಕಾದರೂ ಸುಮ್ಮನೆ ಆಗಿದ್ದೀವಿ, ನೀನು ಬೇರೆ ಕಡೆಗಳಲ್ಲಿ ಮೆಟ್ಲ ಹತ್ರನೂ ಹೋಗಬೇಡ, ನಿನ್ನನ್ನು ಸೇರಿಸಲ್ಲ ಅವರು, ಸುಮ್ಮನೆ ಬಿಡೋದಿಲ್ಲ ಅಂತ ಅಂದಿದ್ದಾರೆ.
ನೀನ್ ಒಳಕ್ ಹೋಗ್ಕಾಯ್ತಾ?
ನೀನು ನಮ್ಮನೆಗೆ ಬಂದೆ, ಅವ್ರು ನಮ್ಮಂಗೆ ಹೇಳಕ್ ಹೋಗಲ್ಲ ಅವರು.
ಇಷ್ಟಾರು ನಾವ್ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ನಾದು.
ನಾವು ಅಡ್ಜಸ್ಟ್ ಮಾಡ್ಕೊ, ಅವ್ರು ಹಂಗಲ್ಲ. ತಿಳ್ಕೊಂಡಿರಿ, ತಿಳ್ಕೊಳಕ್ ಹೇಳ್ತಾರೆ. ನಾನು ಇಲ್ಲಿ ಬಾ ಬೇಡ ಅನ್ನಕ್ಕೆ ನಾವು ಅಲ್ಲೆಲ್ಲ ಹೋದ ನೀನು ಅಲ್ಲಿಗೂ ಹೋಗ್ಬೇಡ,
ಅಲ್ಲಿಗೂ ಹೋಗ್ಬೇಡ, ಅಷ್ಟು ಸಹಿಸಕ್ಕಲ್ಲ ಅವರು, ಅಲ್ಲೇ
ತಿಳ್ಕೊಂಡಿರಿ, ಅವರು ಸಹಿಸಕ್ಕಿಲ್ಲ.
ನಾವು ಊರ ಮನೇಲಿ ನಮಗೆ ನೀವು ಬೇಕು, ನಮಗೆ ನಾವು ಬೇಕು, ನಾವು ಇಷ್ಟ ಇಸ್ಕೊತೀವಿ. ಅವ್ರು ಆ ಲೆಕ್ಕಾಚಾರಕ್ಕೆ ಇಲ್ಲ, ಮಾತಾಡ್ಸೋಕ್ಕೂ ಇಲ್ಲ ಅವರು. ಇಷ್ಟಕ್ಕೂ ಹೋಗೋಣ ನೀನು.
ಆಗ್ಲಿಲ್ಲ
ನನ್ ಕೆಲ್ಸ ಹೋದ್ರು ನಂಗೆ ಚಿಂತೆ ಇಲ್ಲ ಮಾಮ, ನಂಗೆ ದುಡ್ಕ ತಿನ್ನೋ ಶಕ್ತಿ ಐತೆ ಆಯ್ತಾ. ಎಲ್ಲರೂ ದುಡ್ಕ ತಿಂತೀವಿ ನಾವು.
ಅಲ್ಲ, ಇವ ವಿಚಾರ ತಿಳ್ಕೊಂಡಿರ್ಬೇಕು ನೀನು.
ನೀವ್ ಕರೀಲಿಲ್ಲ ಅಂದ್ರೆ ನಾವ್ ಒಳಗ್ ಬತ್ತಲೇ ಇರ್ಲಿಲ್ಲ.
ನಾನು ಕರೆದೆ, ನಾನು ತಿಳ್ಕೊಂಡೆ ಗೊತ್ತಾ, ನೀನು ಬಂದು ನಿಂತ್ಕೊತೀನಿ.
ನೀನ್ ಅಲ್ಲಿ ನಿಂತ್ಕೊಂಡಿದ್ಯಾ ಅಂತ ನಾವು
ನಾನು ಕರೆದೆ ಬರಲ್ಲ ಅಂತ ಹೇಳಿಲ್ಲ.
ನೀವ್ ಕರೆದ್ರೆ ಇಲ್ವಾ?
ತಿಳ್ಕೊಂಡ್ವಿ.
ಕರೆದೆ ನಾನು, ಇಲ್ಲಿ ಬಂದು ನಿಂತ್ಕೊತೀನಿ ನಾನು ತಿಳ್ಕೊಂಡೆ ನಾನು.
ಅದಕ್ಕೋಸ್ಕರ ನಾವ್ ಬಂದಿದ್ದಷ್ಟೇ.
ಮತ್ತು ಅದಾದಮೇಲೆ ಸರಿ ಆಯ್ತು ಅಂತ ಹೇಳಿ ನಾನು ಸುಮ್ಮನೆ ಬಂದಿದ್ದೀನಿ. ಅದಾದಮೇಲೂ ಕೂಡ ನಮ್ಮ ತಾಯಿಯವ್ರಿಗೆ ಫೋನ್ ಮಾಡಿಬಿಟ್ಟು, ನಿನ್ನ ಮಗಳು ಈ ಥರ ಕಾನೂನು ಪ್ರಕಾರ ಮುಂದುವರೆದ್ರೆ ನಮ್ಮ ಮನೇಲಿ ಏನೋ ಒಂದು ವಸ್ತು ಕಳ್ಳತನ ಐತೆ ಅಂತ ಹೇಳಿ ಟೀಚರ್ ಮೇಲೂ ಮತ್ತು ಅವಳ ಮೇಲೂ ಕಂಪ್ಲೇಂಟ್ ಮಾಡ್ತೀವಿ, ಅವಳಿಗೆ ಮುಂದೆ ಹೋಗೋಕೆ ಹೇಳ್ಬೇಡ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಕುಮಾರಸ್ವಾಮಿ ಅವರು, ನೀನು ಈ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀಯಾ, ಹುಷಾರಾಗಿ ಜಾಗೃತೆಯಾಗಿ ಇದನ್ನು ಹೇಳಬೇಕು ಅಂತ ಹೇಳಿ ಕೆಲ್ಸದ ಬೆದರಿಕೆನೂ ಕೂಡ ನನಗೆ ಹಾಕಿದ್ದಾರೆ. ನನ್ನನ್ನು ಮತ್ತೆ ನಿಂದನೆ ಮಾಡೋಂಥದ್ದು ಅವರೇನೂ ಇರಲಿಲ್ಲ. ಹಾಗಾಗಿ ನಾನು ಫೋನ್ನ ಇಟ್ಕೊಂಡು ರೆಕಾರ್ಡ್ನ ಆನ್ ಮಾಡ್ಕೊಂಡೆ ಅವ್ರ ಹತ್ರ ಇದನ್ನೆಲ್ಲ ಮಾತಾಡಿದ್ದೀನಿ.
ಕೇಳಕ್ ಬಂದಿದ್ರಿ ಸರಿ ಆಯ್ತು, ಇಲ್ಲೇ ಕೇಳ್ಬೋದಿತ್ತು. ಓಲಿ ನೀನ್ ಇಲ್ಲೇ ಇದ್ದಾರೆ ಟೀಚರ್ ಬಂದ್ ಕೇಳ.
ಇವ್ರು ನಿಮ್ ಕುಮಾರ್ ಮಾಮ ನಮ್ಮನ್ ಒಳಗ್ ಕರ್ದಿದ್ಕೆ ಬಂದಿದ್ ನಾನು.
ಈಗ ನೀನೇ ಒಬ್ಳೇ ಆಯ್ದ್ರೆ ಅವ್ರು ಕರೀತಿರ್ಲಿಲ್ಲ, ಅವ್ರ ಟೀಚರ್ ಬಂದವ್ರು, ಅವ್ರನ್ನ ಕರೀದಲ್ಲ ಇರಕ್ಕಾಯ್ತಾ?
ಈಗ ಅವ್ರು ಯಾವ ಜಾತಿ ಅಂತ ನಿಮಗ್ ಗೊತ್ತಿರ್ಲಿಲ್ಲ.
ಓ, ಆ ತರ ಬೇಡ.
ಈಗ ಅವ್ರು ನಮ್ ಜಾತಿನೇ ಆಗಿದ್ರು. ಆಗ
ಈಗ ಅದೇ ಅದು ಬಂದಿದ್ರು ಅವರು ಇಲ್ಲೇ ನಿಂತಿದ್ರು ಸಾಕಿತ್ತು, ಇಲ್ಲೇ ನಿಂತಿದ್ರು ಸಾಕಿತ್ತು. ನಿಮ್ ಜಾತಿ ಆಯ್ದ್ರೆ ಅವ್ರು ಲಿಂಗಾಯತರು ಅಂತ ಗೊತ್ತಿರೋ ಹೊತ್ತಿಗೆ ಅವ್ರು ಬಂದವ್ರೆ.
ಒಳಗ್ ಬಂದಾದ್ಮೇಲೆ ಗೊತ್ತಾಗಿದ್ದು.
ಈಗ ಕ್ರಿಶ್ಚಿಯನ್ ಎಲ್ಲ ಬರ್ತಾರೆ, ಅಲ್ಲಿ ಬರ್ಲಿಲ್ಲ ಅಂದ್ರು ಅಲ್ಲಿ ಬರ್ತಾರೆ.
FIR ಆಗಿದೆ, ಅವರನ್ನು ಇನ್ನೂ ಕಸ್ಟಡಿಗೆ ತಗೊಂಡಿಲ್ಲ. 3 ಜನದ ಮೇಲೂ FIR ಆಗಿದೆ. A1 Kumaraswamy, A2 ಶ್ರುತಿಯವರು, A3 Bhanumati ಅವರು, ಇವ್ರ ಮೇಲೆ FIR ಆಗಿದೆ. DYSPನೂ ಸ್ಪಾಟ್ ಮಜೂರ್ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಈಗ ಸೋಷಿಯಲ್ ವೆಲ್ಫೇರ್ ಆಫೀಸಿಂದನೂ ಬಂದು ಮಜೂರ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡಬೇಕು. ಅವರನ್ನು ಕಸ್ಟಡಿಗೆ ಇನ್ನೂ ತಗೊಂಡಿಲ್ಲ.
ಘಟನೆ ಕುರಿತಂತೆ ಬೇಸರ ವ್ಯಕ್ತಪಡಿಸಿರುವ ಮಠಸಾಗರ ಗ್ರಾಮಸ್ಥರು ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ.
ನೀವು ಒಳಗಡೆ ಬಂದ ತಕ್ಷಣ ನಮ್ಮ ಮನೆ ಮೈಲಿಗೆ ಆಯ್ತು, ನಾವು ಇನ್ನೊಂದು ಮಾಡಿದ್ದು ಐನೂರು ಕರ್ಸ್ಬೇಕು, ಪೂಜೆ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ರು. ನಾನು ಅದಕ್ಕೆ ಕೇಳ್ದೆ, ಅಪವಿತ್ರ ಆಯ್ತಲ್ಲ ಆ ಮನೆ ಉಣ್ಸಿ ನಾನು ಕೇಸ್ ವಾಪಸ್ ತಗೊಳ್ತೀನಿ ಅಂತ ಹೇಳ್ದೆ. ಏನಕ್ಕೆ ಆ ಮನೆ ಉಣ್ಸ್ಬೇಕಲ್ವ ನನಗೆ, ಅಪವಿತ್ರ ಇದ್ದು ನಾವು ಹೋಗಿದ್ದವ್ರು ಒಲೆರಲ್ವಾ, ಅದು ಆ ಮನೆ ಉಣ್ಸ್ಕೊಡಿ. ನಾನು ಕೇಳ್ದೆ ಅಲ್ಲಿ ಸ್ಟೇಷನ್ ಹತ್ರನೇ ಎಲ್ಲರೂ ಬಂದು ನನ್ನ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ರು, ರಾಜಕೀಯ ಮಾಡ್ಬಿಟ್ಟು ದುಡ್ಡು ಎಲ್ಲ ಅಳಿತೀನಿ ಅಂತ ಹೇಳ್ಬಿಟ್ಟು. ನಾನು ದುಡ್ಡಿಗೋಸ್ಕರ ಮಾಡ್ಲಿಲ್ಲ ರಾಜಕೀಯನ ಅಂತ ಹೇಳಿ, ನಮ್ಮ ಜನಾಂಗ ಎದ್ ನಿಲ್ಬೇಕು ಅನ್ನೋದಕ್ಕೋಸ್ಕರ ನಾನು ಕೇಳಿದೆ. ನನ್ನ ಜನಾಂಗ ಎದ್ ನಿಲ್ಬೇಕು ಏನಕ್ಕೋಸ್ಕರ ಈಗಲೂ ಕೇಳಿ ಮಾಡ್ತಾ ಇಲ್ಲ, 24ನೇ ಶತಮಾನದಲ್ಲೂ ಕೀಳ್ ಮಾಡ್ತಾ ಇರ್ಬೇಕು ಅಂದ್ರೆ ನಾವ್ ಯಾರು ಎಲ್ಲಿಗೆ ಹೋಗಿ ಕೇಳೋಣ, ನ್ಯಾಯಗಳನ್ನ ನೀನು ಕೊಡ್ಬೇಕು ಅಂತ ಹೇಳ್ಬಿಟ್ಟೆ ಕೇಳಿದೆ, ಅಲ್ಲೇ ಸ್ಟೇಷನ್ ಹತ್ರನೇ ಕೇಳಿದೆ. ಅದಕ್ಕೋಸ್ಕರ ನಮ್ಮ ಜನಾಂಗ ಎಲ್ಲರೂ ಒಗ್ಗಟ್ಟಾಗಿದ್ದೆ, ನಮ್ಮ ಊರವರೇ ಒಗ್ಗಟ್ಟಾಗಿದ್ದಾರೆ. ಅದನ್ನ ನೆರವೇರಿಸ್ಬೇಕು ಅಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲೇಖನ ಹಿಡಿದು ತೋರಿಸಿದ್ದಾರೆ. ಅದನ್ನ ನಾವು ಉಳಿಸ್ಕೋಬೇಕು ಅನ್ನೋದು ನಮ್ಮಲ್ಲಿದೆ, ನಾವು ಉಳಿಸ್ಕೊಡ್ತೀವಿ ಅನ್ನೋದು ಧೈರ್ಯ ಇದೆ. ನಮ್ಮೂರವರೆಲ್ಲ ಧೈರ್ಯ ಕೊಟ್ಟಿದ್ದಾರೆ.
ಈಗಿನ ಕಾಲದಲ್ಲೂ ಕ್ಯಾಸ್ಟಿಸಮ್ ಮಾಡ್ತಾರಂದರೆ ಅವಾಗೇನು ಹಂಗೆ ಮಾಡ್ತಿದ್ರು, ಇವಾಗನೂ ಹಂಗೆ ಮಾಡ್ತಿದ್ರು. ಈಗ ಮನೆ ಹತ್ರ ಹೋಗಿ ಕೇಳಿದ್ದು ತಪ್ಪಾಯ್ತಾ? ಅವರೇ ಕರ್ದು ಕಾಫಿ ಕೊಟ್ಟು, ಕಾಫಿ ಕುಡ್ದಾದ್ಮೇಲೆ ಆಚೆ ಕಡೆ ಬಂದ್ಬಿಟ್ಟು ನೀವು ಆ ಜಾತಿ ಈ ಜಾತಿ ಮೈಲಿಗೆ ಆಯಿತು ಹಂಗೆ ಹಿಂಗೆ ಅಂತ ಹೇಳೋ ಬದಲು ಮುಂಚೆನೇ ಆಚೆ ನಿಲ್ಲಿಸಿ ಹೇಳಿದಿದ್ರೆ ಪರವಾಗಿತ್ತಿಲ್ಲ. ಅಂತೂ ಅಂಥದ್ರಲ್ಲೂ ಈ ಕ್ಯಾಸ್ಟು ಭೇದ ಭಾವ ಯಾಕೆ ಮಾಡ್ಬೇಕು? ಆಗಲೇ ಮಾಡಾಯಿತು, ಈಗ ಅದನ್ನೆಲ್ಲ ಈ ಅಂಬೇಡ್ಕರ್ ಬಂದು ಹೇಳಾಯ್ತು, ಅದ್ರ ಬಗ್ಗೆ ಧಾರಾವಾಹಿನೂ ಕೊಟ್ಟವ್ರೆ. ಅಂಥದ್ರಲ್ಲಿ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ಆಗಬೇಕಾಗಿದ್ದವ್ರಿಗೆ ಶಿಕ್ಷೆ ಆಗಬೇಕು. ಇನ್ನೊಂದ್ಸಲ ಕ್ಯಾಸ್ಟಿಸಮ್ ಅಂತ ಮಾಡಬಾರ್ದು ಅಷ್ಟೇ. ಈ ಊರಲ್ಲೇ ಆಗಲಿ ಎಲ್ಲೇ ಆಗಲಿ ಕ್ಯಾಸ್ಟಿಸಮ್ ಬರಬಾರ್ದು.
ದೇಶದಲ್ಲಿ ಸ್ವಾತಂತ್ರ್ಯದ 75 ವರ್ಷದ ಬಳಿಕವೂ ಈ ರೀತಿಯ ಘಟನೆಗಳು ಕೇಳಿಬರುತ್ತಿರುವುದು ಖೇದಕರ ವಿಷಯ. ಡೆಂಗಿ ಜ್ವರ ಹರಡುತ್ತಿರುವಾಗ ಅದರ ಕುರಿತಾಗಿ ಜಾಗೃತಿ ಮೂಡಿಸಿ ತಮ್ಮ ಸಹಾಯಕ್ಕಾಗಿ ಬಂದವರ ಜಾತಿ ನೋಡುವ ಮನಸ್ಥಿತಿ ಎಂತಹದ್ದು?